my precious children of God, I greet each one of you in the mighty name of our Lord and Savior, Jesus Christ. ನನ್ನ ಅಮೂಲ್ಯವಾದ ಮಕ್ಕಳೇ ನಾನು ನಿಮ್ಮೆಲ್ಲರನ್ನು ನಮ್ಮ ದೇವರು ರಕ್ಷಕನು ಆಗಿರುವ ಏಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ ಟುಡೇ ದ ಪ್ರಾಮಿಸ್ ಇಸ್ ಟೇಕನ್ ಫ್ರಮ್ ಸಕರಿಯ ಚಾಪ್ಟರ್ ನೈನ್ ವರ್ಸ್ ಟ್ವೆಲ್ ಈ ದಿನದ ವಾಗ್ದಾನ ವಚನವನ್ನು ಜಕರಿಯಾ ಒಂಬತ್ತು ಹನ್ನೆರಡನೇ ವಚನದಿಂದ ಆರಿಸಿಕೊಳ್ಳಲಾಗಿದೆ ಇಟ್ಸ್ ಈವನ್ ಟುಡೇ ಐ ಡಿಕ್ಲೇರ್ ಸೆರೆಯವರೇ ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ ದ್ರಾಮಿಸ್ ಟು ಈ ದೇವರು ವಾಗ್ದಾನ ಮಾಡುತ್ತಿದ್ದಾನೆ ಆತನು ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವನು ಎಂದು ನಾವು ಚಾಪ್ಟರ್ ಒನ್ ಬಸ್ ಸೆವೆನ್ಸ್ ಸೇಸ್ ದ ಲಾರ್ಡ್ ಇಸ್ ಗುಡ್ ಎ ಸ್ಟ್ರಾಂಗ್ ಹೋಲ್ ಇನ್ ಡೇ ಆಫ್ ಟ್ರಬಲ್ ನಾ ಹುಮಾ ಒಂದನೇ ಅಧ್ಯಾಯ ಏಳನೇ ವಚನವು ಹೀಗೆ ಹೇಳುತ್ತದೆ ಏಹೋವನು ಒಳ್ಳೆಯವನು ಇಕ್ಕಟ್ಟಿನ ದಿನದಲ್ಲಿ ಆಶ್ರಯದುರ್ಗವಾಗಿದ್ದಾನೆ ವಿ ಹ್ಯಾವ್ ಟು ಡು ನಾವೇನು ಮಾಡಬೇಕು ವಿ ಹ್ಯಾಟ್ ಟು ಪುಟ್ our ಕಂಪ್ಲೀಟ್ ಟ್ರಸ್ಟ್ ಅಪ್ ಆನ್ ಹೆ ಆತನ ಮೇಲೆಯೇ ಸಂಪೂರ್ಣವಾದ ಭರವಸೆ ಇಡಬೇಕು The Lord knows those who trust in Him. Then He will be a stronghold to each one of you. Proverbs chapter 16, verse 20, and Jeremiah 17, verse 7 says, Blessed is the man who trusts in the Lord. David was an ಪರ್ಫೆಕ್ಟ್ ಎಕ್ಸಾಂಪಲ್ ಫಾರ್ ದಿಸ್ ಜ್ಞಾನೋಕ್ತಿಗಳು ಹದಿನಾರು ಇಪ್ಪತ್ತು ಮತ್ತು ಎರಿಮಿಯಾ ಹದಿನೇಳು ಏಳನೇ ವಚನ ಹೀಗೆ ಹೇಳುತ್ತದೆ ಯಾವನು ಎ ಹೋವನಲ್ಲಿ ನಂಬಿಕೆ ಇಟ್ಟಿದ್ದಾನೋ ಯಾವನಿಗೆ ಏ ಹೋವನು ಭರವಸವಾಗಿದ್ದಾನೋ ಅವನು ಧಾನ್ಯನು ಎಂದು ಇದಕ್ಕೆ ದಾವಿದನೇ ನಿದರ್ಶನ ಫಿರಿಡ್ ಸಾಂಗ್ ಥರ್ಟಿ ಒನ್ ವಾಸ್ ಫೋರ್ ಆ್ಯಂಡ್ ಫಾರ್ಟಿ ತ್ರೀ ವಾಸ್ ಚೂಸೆಸ್ ಲಾಡ್ ಯು ಆರ್ ದ ಗಾಡ್ ಆಫ್ ಬೈ ಸ್ಟ್ರೆಂತ್ ಕೀರ್ತನೆಗಳು ಮೂವತ್ತೊಂದು ನಾಲ್ಕು ಮತ್ತು ನಲವತ್ತ್ಮೂರು ಎರಡನೇ ವಚನ ಹೀಗೆ ಹೇಳುತ್ತದೆ

ನನ್ನ ಸ್ನೇಹಿತರೆ ನಿಮ್ಮ ಭರವಸೆ ಏನಾಗಿದೆ ಮ್ಯಾನ್ ಅ ಯಾವುದೇ ಪುರುಷ ಅಥವಾ ಸ್ತ್ರೀಯ ಮೇಲೆ ಆರ್ ಭರವಸೆ ಅವರು ಲೌಕಿಕ ಜನರಾಗಿದ್ದಾರೆ ಯು ಟ್ರಸ್ಟ್ ಅವರನ್ನು ನಂಬಲು ಸಾಧ್ಯವಿಲ್ಲ ಬಟ್ ಇಫ್ ಯು ಟ್ರಸ್ಟ್ ಪುಟ್ಲೀಟ್ ಆದರೆ ಸಂಪೂರ್ಣವಾಗಿ ನೀನು ದೇವರನ್ನು ನಂಬುವುದಾದರೆ ವಿ ಬ್ಲಸ್ಟ್ಲಿ ಹೇರಳವಾಗಿ ಆಶೀರ್ವದಿಸಲ್ಪಡುವಿ God will restore twice as much to you. ನಿನಗೆ ಎರಡರಷ್ಟು ಸುಖವನ್ನು ದೇವರು ದಯಪಾಲಿಸುವನು ಈವನ್ ಟುಡೇ ಯು ಮೈ ನೀಡ್ ಸೋ ಮೆನಿ ಥಿಂಗ್ ಇಂದು ಕೂಡ ಅನೇಕ ಅಗತ್ಯತೆಗಳು ನಿನಗಿರಬಹುದು ಜಸ್ಟ್ ಪುಟ್ ಯುವರ್ ಕಂಪ್ಲೀಟ್ ಟ್ರಸ್ಟ್ ಅಪಾನ್ ಹಿಮ್ ಸಂಪೂರ್ಣ ಭರವಸೆ ಆತನ ಮೇಲಿಡು ಶಾಲ್ ವಿ ಪ್ರೇ ನಾವು ಪ್ರಾರ್ಥಿಸುವ ಫಾದರ್ ಥ್ಯಾಂಕ್ ಯು ಲಾರ್ಡ್ ಫಾರ್ ಯುವರ್ ವಂಡರ್ಫುಲ್ ಪ್ರೆಸೆನ್ಸ್ ತಂದೆಯೇ ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ ಹಮ್ ಲಾರ್ಡ್ ಫಿಲ್ ಅಸ್ ವಿತ್ ಯುವರ್ ಪ್ರೆಸೆನ್ಸ್ ಬಂದು ನಿನ್ನ ಪ್ರಸನ್ನತೆಯಿಂದ ತುಂಬಿಸು ದೇವರೇ ವಿ ಆಸ್ ಅ ಫ್ಯಾಮಿಲಿ ಆಸ್ ಟುಗೆದರ್ ವಿ ಪುಟ್ ಅವರ್ ಕಂಪ್ಲೀಟ್ ಟ್ರಸ್ಟ್ ಅಪಾನ್ ಯು ರೈಟ್ ನೌ ಫಾದರ್ ತಂದೆಯೇ ನಾವು ಕುಟುಂಬವಾಗಿ ಸಂಪೂರ್ಣ ಭರವಸೆ ನಿನ್ನ ಮೇಲೆ ಇಟ್ಟಿದ್ದೇವೆ ವಾಚ್ ದ ಲೈಫ್ ಆಫ್ ಯುವರ್ ಚಿಲ್ಡ್ರನ್ ನಿನ್ನ ಮಕ್ಕಳ ಜೀವಿತವನ್ನು ನೋಡು ದೇ ಮೇ ಬಿ ನೀಡ್ ಆಫ್ many things ಅನೇಕ ಅಗತ್ಯತೆಗಳು ಅವರಿಗೆ ಇರಬಹುದು ಇಫ್ if they have put the trust ಯು you oh father just give ವಾಟ್ whatever they need ಇನ್ ಡಬಲ್ measure ಆದರೆ ಅವರು ನಿನ್ನ ಮೇಲೆ ಭರವಸೆ ಇಡುವುದಾದರೆ ಅವರಿಗೆ ಎರಡರಷ್ಟು ಸುಖವನ್ನು ದಯಪಾಲಿಸು ಎಂದು ಬೇಡುತ್ತೇನೆ ತಂದೆಯೇ hear ದ simple prayer and bless them lord ನಮ್ಮ ಈ ಸಾಮಾನ್ಯ ಪ್ರಾರ್ಥನೆಯನ್ನು ಕೇಳಿ ಆಶೀರ್ವದಿಸು ದೇವರೇ ಥ್ಯಾಂಕ್ ಯು ಲಾರ್ಡ್ ವಿ ಗಿವ್ ಯು ಆಲ್ ದ ಗ್ಲೋರಿ ಸ್ತೋತ್ರ ದೇವರೇ ನಿನಗೆ ಮಹಿಮೆ ಆಗಲಿ ಇನ್ ಜೀಸಸ್ ನೇಮ್ ವಿ ಪ್ರೇ ಯೇಸುವಿನ ನಾಮದಲ್ಲಿ ಬೇಡಿದೇವೆ ಆಮೆನ್ ಆಮೆನ್ ಹಟ್ಸನ್ ಜೇಮ್ಸ್ ಗಜೇಂದ್ರ ಥ್ಯಾಂಕ್ ಯು ಫಾರ್ ಯುವರ್ ಥ್ಯಾಂಕ್ ಆಫರಿಂಗ್ which is a blessing to millions of people ಹಟ್ಸನ್ ಜೇಮ್ಸ್ ಗಜೇಂದ್ರ ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆ ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ ಅಕಾರ್ಡಿಂಗ್ ಟು ಸಾಮ್ 84:11 the lord bestows favor and honor ನೋ no ಗುಡ್ thing will he withhold ಕೀರ್ತನೆ ಎಂಬತ್ನಾಕು ಹನ್ನೊಂದು ಯಹೋವನ್ನು ಕೃಪೆ ಘನವನ್ನು ಅನುಗ್ರಹಿಸುವನು ಆತನು ಸದ್ಭಕ್ತರಿಗೆ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು Father, give Hudson a better job in the name of Jesus. Give a wonderful life partner, blessed by God. And joy and peace be upon them as they come together. Do it quickly, Lord, and honor them. Brother Gajendra, have security in the job and bless the agricultural farming and peace prevail sister Anusia, let the stomach also be healed in jesus name let her never suffer bone calcium be blessed construction of the house be completed no hindrance in jesus name let there be peace let them enjoy that house thank you daddy for this blessing ನಂದಿಗೆ ಸಹೋದರ ಗಜೇಂದ್ರ ಅವರಿಗೆ ಉದ್ಯೋಗದಲ್ಲಿ ಸುರಕ್ಷತೆ ಕೊಡು ಅವರ ವ್ಯವಸಾಯ ಕಾರ್ಯಗಳಲ್ಲಿ ಆಶೀರ್ವದಿಸು ಮತ್ತು ಸಹೋದರಿ ಅನುಷ್ಯ ಅವರಿಗೆ ಒಟ್ಟೆಯ ಅಲ್ಸರಿಂದ ಸ್ವಸ್ಥತೆ ಕೊಡು ಮತ್ತು ಎಲುಬಿನ ಕ್ಯಾಲ್ಸಿಯಂ ಆಶೀರ್ವಾದ ಮಾಡು ಅವರ ಮನೆ ಕಟ್ಟುವಿಕೆ ಕೆಲಸ ಆಶೀರ್ವದಿಸು ಆ ಮನೆಯಲ್ಲಿ ಅವರು ಆನಂದಿಸಲಿ ಕರ್ತನೆ ನೀನೇ ಅವರಿಗೆ ಇದನ್ನು ಮಾಡು ಈ ಆಶೀರ್ವಾದಕ್ಕಾಗಿ ವಂದನೆ ನನ್ನ ಸ್ನೇಹಿತನೇ ಶುಭ ಸುದ್ದಿ ಇದೆ ಕಾರುಣ್ಯ ಯೂನಿವರ್ಸಿಟಿ ಕಾರುಣ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಸೈನ್ಸಸ್ ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ದಿಸ್ ಇಯರ್ ದೋರ್ಡ್ ಹ್ಯಾಸ್ ಡಿಸೈಡೆಡ್ ಟು ಗಿವ್ ಫುಲ್ ಟ್ಯೂಷನ್ ಫೀ ಸ್ಕಾಲರ್ಶಿಪ್ ವೈವರ್ ಫಾರ್ ಡಿಸರ್ವಿಂಗ್ ಕ್ರಿಶ್ಚಿಯನ್ ಸ್ಟೂಡೆಂಟ್ಸ್ ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಬೋರ್ಡ್ ಅದನ್ನು ನಿರ್ಧರಿಸಿದೆ ಮತ್ತು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ ದಿಸ್ ಇಸ್ ಫಾರ್ ದ ಚಿಲ್ಡ್ರನ್ಸ್ ಸ್ಯಾಲರಿ ಇನ್ಕಮ್ ಇನ್ ಅರ್ ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ ಸೊ ಅಪ್ಲೈ ಫಾರ್ ಫಾರ್ ಅಡ್ಮಿಷನ್ ಸೀಟ್ಸ್ ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ ಬಿ ರೆಫರ್ಡ್ ಬೈ ಚರ್ಚ್ ಡಯಿಸ್ ಅದು ಒಂದು ಸಭೆ ಮತ್ತು ಅಥವಾ ಡಯಸಿಸ್ ಮೂಲಕ ಪತ್ರ ಹೊಂದಿರಬೇಕು ಯು ಕ್ಯಾನ್ ಗೋ ಟು ದಿಸ್ ವೆಬ್ಸೈಟ್ ಡಬ್ಲ್ಯೂ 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 ಕಾರುಣ್ಯ ಡಾಟ್ ಇಡಿಯು ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಯು ಆಲ್ಸೋ ಕಾಲ್ ನಂಬರ್ ಫಾರ್ ಫುಲ್ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು ಓಪನಿಂಗ್ ದ ದ ಪೋರ್ಟಲ್ಸ್ ಆಫ್ ಟು ಹೆಲ್ಪ್ ಪೂರ್ ಡಿಸರ್ವಿಂಗ್ ಸ್ಟೂಡೆಂಟ್ಸ್ ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ ಯು ಕನ್ ಅಪ್ಲೈ ಫ್ರಮ್ ಎನಿ ಪಾಡ್ ಇಲ್ಲಿ ಭಾರತ ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು ಆ್ಯಂಡ್ ಎಂಜಾಯ್ ದಿಸ್ ಬ್ಲೆಸ್ಸಿಂಗ್ ಟು ಸ್ಟಡಿ ಅಟ್ ಕಾರುಣ್ಯ ಯೂನಿವರ್ಸಿಟಿ ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು